ಹುಣಸಗಿ ತಾಲೂಕಿನ ಕೆಂಭಾವಿ ರಸ್ತೆ ಸದಾ ಬಳಿ ಬೊಲೆರೋ ಪಲ್ಟಿ, ಸ್ಥಳದಲ್ಲಿ ಒಂದು ಮಹಿಳೆ ಸಾವು. ಯಾದಗಿರಿ ಜಿಲ್ಲೆಯ ಹುಣಸಗಿ ಕೆಂಭಾವಿ ರಸ್ತೆ ಮಧ್ಯದಲ್ಲಿ ಕಲ್ದೇವನಹಳ್ಳಿ ಗ್ರಾಮದಿಂದ ಗುತ್ತಿ ಬಸವಣ್ಣಕ್ಕೆ ಹೋಗ್ತಾ ಇದ್ದ ಕೂಲಿ ಕಾರ್ಮಿಕರ ಬೊಲೆರೋ ಪಿಕಪ್ನಲ್ಲಿ ನಲವತ್ತೈದಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಕೆಲಸಕ್ಕೆ ಹೋಗುವಾಗ ಬೊಲೆರೋ ವ್ಯಾನ್ ಪಲ್ಟಿಯಾಗಿದೆ. ಸ್ಥಳದಲ್ಲಿ ಒಬ್ಬಳು ಮಹಿಳೆ ಮೃತಪಟ್ಟಿದ್ದಾಳೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಗಾಯಗಳಾಗಿವೆ. ಮೃತ ಮಹಿಳೆಗೆ ಕೆಂಭಾವಿ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಉಳಿದ ಇಪ್ಪತ್ತಕ್ಕೂ ಹೆಚ್ಚು ಗಾಯು ಗಾಯಾಳುಗಳಾದ ಮಹಿಳೆಯರಿಗೆ ಹುಣಸಗಿಯ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕೆಲವೊಂದಿಷ್ಟು ಜನರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ವಿಜಯಪುರ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಗೆ ಕಳಿಸಲಾಗಿದೆ. ಘಟನಾ ಸ್ಥಳಕ್ಕೆ ಹುಣಸಗಿ ಪೊಲೀಸ್ ಠಾಣೆಯ ಸಿಪಿಐ ಸಚಿನ್ ಚಲ್ವಾದಿ ಹಾಗೂ ಕೆಂಭಾವಿ ಪೊಲೀಸ್ ಠಾಣೆಯ ಪಿಎಸ್ಐ ರಾಜಶೇಖರ್ ರಾಥೋಡ್ ಘಟನಾ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದರು. ಅಪಘಾತದಲ್ಲಿ ಗಾಯಗೊಂಡವರನ್ನು ಬೇರೆ ಜಿಲ್ಲೆಗೆ ರೆಫರ್ ಮಾಡಲಾಗಿದೆ. ಇನ್ನುಳಿದ ಇಪ್ಪತ್ತು ಜನರನ್ನು ಹುಣಸಗಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆಂದು, ಅವರ ಕಂಡೀಷನ್ ನಾರ್ಮಲ್ ಆಗಿದೆ ಎಂದು ಹುಣಸಗಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ರಶೀದ್ ಡೆಕ್ಕನ್ ಹಾಗೂ ಡಾಕ್ಟರ್ ಉಮಾ ಹಾಗೂ ಡಾಕ್ಟರ್ ಭೀಮನಗೌಡ ತಿಳಿಸಿದ್ದಾರೆ. ಅಪಘಾತಕ್ಕೆ ಮೂಲ ಕಾರಣ ನಲವತ್ತೈದಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಒಂದೇ ಬೊಲೆರೋದಲ್ಲಿದ್ದು ಅತಿಯಾದ ವೇಗದಿಂದ ಆಗಿದೆ ಎಂದು ಅಲ್ಲಿರುವಂತಹ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. Rasool Bennur, J K news Kannada, Hunasagi.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಈ ಸ್ಪಾಟ್ ಡೆತ್ ಆಗಿದ್ದು ಎಷ್ಟು ಜನ? ಸ್ಪಾಟ್ನ್ಯಾಗ ಸತ್ತಾರ ಎಷ್ಟು ಮಂದಿ?
ನಮ್ಗೆ ಗೊತ್ತಿಲ್ರಿ, ನಾವು ಈ ಕಡೆ ದೂರ ಇದ್ವಿ.
ಸರ್, ಎಷ್ಟು ಜನ ಸರ್ ಡೆತ್ ಆಗಿದ್ದು ಸ್ಪಾಟ್?
ಇದು ನೋಡ್ತಾ ಇದೀವಿ, ಅವ್ರು ಒಂದು ಬರ್ಕೊಳ್ತಾ ಇದ್ದಾರೆ.
ಸರ್, ಎಲ್ಲಿ ಆಗಿದ್ದು? ಎಲ್ಲಿ ಆಗಿದ್ದು?
ಸದಬ್ ಸದಬ್ ಕ್ರಾಸ್.
ಸದರ್ನಲ್ಲಿ. ಆಕ್ಸಿಡೆಂಟ್ ಆಗ್ಲಕ್ಕ ಉದ್ದೇಶ ಏನು ಸರ್ ಇದು?
ಅದೇ ಎಕ್ಸೆಲ್ ಕಟ್ ಆಗಿದೆ ಅಂತ ಹೇಳ್ತಾರೆ. ನಾನು ಸ್ಪಾಟ್ಗೆ ಹೋಗಿಲ್ಲ, ಸ್ಪಾಟ್ಗೆ ಹೋಗ್ಬಿಟ್ಟು ನೋಡಿ ಹೇಳ್ತೀನಿ.
ಅಂದ್ರೆ ಆ ಗಾಡಿಯಲ್ಲಿ ಜನರು ಐವತ್ತಕ್ಕೂ ಹೆಚ್ಚು ಜನ ಜನರು ಇದ್ರು ಕೂಲಿ ಕೆಲಸ.
ಜಾಸ್ತಿ ಇದ್ರು ಅಂತ ಹೇಳ್ತಾರೆ. ಈಗ ಅದನ್ನೇ ಬರ್ಕೊಳ್ತಾ ಇದೀವಿ ಲಿಸ್ಟ್, ಎಷ್ಟು ಜನ ಇದಾರೆ ಅಂತ ಗೊತ್ತಾಗುತ್ತೆ.
ಹ್ಞೂ ಸರ್.
ಈಗ ಆಲ್ರೆಡಿ ಒಂದು ಹದಿನೈದು ಇಪ್ಪತ್ತು ಜನ ಇದ್ದು ಬರ್ಕೊಂಡಿದೀವಿ ಸರ್.
ಈಗ ಇದೇನಾರು ಹೆಚ್ಚಾದ ಪೇಷಂಟ್ಗಳು ಏನಾರ ಕೆಂಬಾವಿ ಹಾಸ್ಪಿಟ್ಲಿಗೆ ಏನಾರು ಕಳಿಸಿದಾರ ಸರ್, ಹುಣಸಿಗೆ ಬಂದಿದ್ದಾರೆ?
ಇಲ್ಲ, ಇಲ್ಲಿಂದ ಬೇರೆ ಕಡೆ ರೆಫರ್ ಮಾಡ್ರಿ, ಹೈಯರ್ ಸೆಂಟರ್ಗೆ ಯಾರಿಗೆ ಎಮರ್ಜೆನ್ಸಿ ಇದೆ ಅವರಿಗೆ ರೆಫರ್ ಮಾಡ್ರಿ.
ಹ್ಞೂ ಹ್ಞೂ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.